ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಯಲಿಯೂರಿನಲ್ಲಿ ಕೃಷಿ ಮಹಾವಿದ್ಯಾಲಯ ಜಿಕೆವಿಕೆ ಬೆಂಗಳೂರು ಮತ್ತು ಕೃಷಿ ಇಲಾಖೆ ಸಹಯೋಗದಲ್ಲಿ ಬೆಳೆಬಿಂಬ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಜಿಕೆವಿಕೆ ಅಂತಿಮ ವರ್ಷದ ಬಿಎಸ್ಸಿ ಅಗ್ರಿ ಮತ್ತು ಬಿಎಸ್ಸಿ ಅಗ್ರಿ ವ್ಯವಹಾರ ನಿರ್ವಹಣೆ ವಿದ್ಯಾರ್ಥಿಗಳಿಗೆ ಗ್ರಾಮೀಣ ಕೃಷಿ ಕಾರ್ಯಾನುಭವ ಕುರಿತು ಮಾಹಿತಿ ನೀಡಲಾಯಿತು. ಯಲಿಯೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 90 ದಿನಗಳ ಕಾಲ ನಡೆದ ಈ ಗ್ರಾಮೀಣ ಕೃಷಿ ಕಾರ್ಯಾನುಭವ ಶಿಬಿರದ ಅಂಗವಾಗಿ ಬೆಳೆಬಿಂಬ ಕಾರ್ಯಕ್ರಮವನ್ನ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಜಿಕೆವಿಕೆ ವಿದ್ಯಾರ್ಥಿಗಳು ಕೃಷಿ ಮೇಳ, ವಸ್ತು ಪ್ರದರ್ಶನ ಮತ್ತು ವಿಚಾರಗೋಷ್ಠಿಗಳನ್ನ ನಡೆಸಿಕೊಟ್ಟರು. 90 ದಿನಗಳ ಕಾಲ ಬೆಳೆದ 64 ಬಗೆಯ ಬೆಳೆಗಳನ್ನ ಪ್ರದರ್ಶನಕ್ಕಿಡಲಾಯಿತು. ಪೌಷ್ಟಿಕ ಕೈತೋಟ, ಆರೋಗ್ಯಕರ ಜೀವನಕ್ಕೆ ಹೆಜ್ಜೆ, ಸಮರ್ಥ ಬೆಳೆಗಳು ಭವಿಷ್ಯದ ಕೃಷಿಗೆ ಹೊಸ ದಾರಿ ಎಂಬ ಘೋಷವಾಕ್ಯದೊಂದಿಗೆ ಗ್ರಾಮೀಣ ಕೃಷಿ ಅನುಭವ ಕಾರ್ಯಕ್ರಮವನ್ನು ಅಂತಿಮ ವರ್ಷದ ವಿದ್ಯಾರ್ಥಿಗಳು ನಡೆಸಿಕೊಟ್ಟರು. ಈ ಕಾರ್ಯಕ್ರಮವು ರೈತರಿಗೆ ಆಧುನಿಕ ಕೃಷಿ ಪದ್ಧತಿಗಳ ಬಗ್ಗೆ ಅರಿವು ಮೂಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿತು. ದೇವನಹಳ್ಳಿ ತಾಲೂಕಿನ ಯಲಿಯೂರು ಗ್ರಾಮದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ ಗಾಂಧಿ ಕೃಷಿ ವಿಶ್ವವಿದ್ಯಾನಿಲಯದ ಪ್ರತಿನಿಧಿಗಳು, ಗ್ರಾಮೀಣ ಪ್ರದೇಶಗಳಲ್ಲಿ ಇತ್ತೀಚೆಗೆ ಕೃಷಿ ಚಟುವಟಿಕೆಗಳು ಕಡಿಮೆಯಾಗುತ್ತಿರುವುದು ವಿಷಾದನೀಯ ಸಂಗತಿ ಎಂದರು. ರೈತರು ಬೆಳೆದ ಬೆಳೆಗೆ ಸೂಕ್ತ ಬೆಲೆ ಸಿಗದೇ ಇರುವುದು ಹಾಗೂ ಬೆಲೆ ಸಿಕ್ಕರೆ ಬೆಳೆ ಬಾರದಿರುವುದು ರೈತರನ್ನ ಹತಾಶರನ್ನಾಗಿಸಿದೆ ಎಂದು ವಿಷಾದಿಸಿದರು. ಉತ್ತಮ ಇಳುವರಿ ಪಡೆಯಲು ರೈತರು ಆಧುನಿಕ ಕೃಷಿ ಪದ್ಧತಿಗಳನ್ನು ಅಳವಡಿಸಿಕೊಡಬೇಕು ಎಂದು ಕರೆ ನೀಡಿದರು.
ಮಣ್ಣಿನ ಪರೀಕ್ಷೆ ಬಹಳ ಮುಖ್ಯ. ನಾವು ಮಣ್ಣು ಪರೀಕ್ಷೆ ಮಾಡದೆ ನಾವೇನೋ ಹಾಕ್ತಾನೆ ಇರ್ತೀರಿ, ಆ ಮಣ್ಣಲ್ಲಿ ಏನು ಅಂಶ ಇರ್ತದ ಅದನ್ನ ಹಾಕಿ ನಾವು ಅದನ್ನ ಕ್ಷಾರಿ ಅಂದ್ರೆ ಅಸಿಡಿಟಿ ಮಾಡಿ ಬೆಳೆ ಬರ್ದಂಗ್ ಮಾಡ್ತೀರಿ. ಅದಕ್ಕೆ ಆ ಮಣ್ಣು ಪರೀಕ್ಷೆ ನೋಡು ಆನಂದ್ ಹೇಳಿದ್ರು. ಇದೇ ಫಸ್ಟ್ ಟೈಮ್ ನಾವು ಮಣ್ಣಿನ ಪರೀಕ್ಷೆ ಮಾಡಿರೋದಂಥದ್ದು. ಮಣ್ಣು ಪರೀಕ್ಷೆ ಬಹಳ ಅವಶ್ಯಕತೆ ಇದೆ ಈ ದಿವಸ. ಆದ್ರಿಂದ ಮಣ್ಣಿನ ಪರೀಕ್ಷೆ ಮಾಡಿಸ್ಬೇಕು. ಅದ್ರಲ್ಲಿ ಏನು ಪೋಷಕಾಂಶಗಳಿದೆ, ಅದಕ್ಕೆ ಮತ್ತೆ ಲಘು ಪೋಷಕಾಂಶಗಳು ಏನ್ ಬೇಕು ಅವೆಲ್ಲ ಹಾಕ್ಬೇಕು. ಆ ರೀತಿ ಮಾಡಿದ್ರೆ ಒಳ್ಳೆ ಇಳುವರಿ ಬೆಳಿಬೋದು. ರೇಟು ನಮ್ಮ ಕೈಲಿ ನಿಮ್ ಕೈಲಿ ಏನು ಮಾಡೋಕ್ಕಾಗಲ್ಲ. ಮಾರುಕಟ್ಟೆ ಅದು ನೋಡಿ, ದಾಳಿಂಬ್ರಿ ಎಲ್ಲ ಬೆಳೆದ್ರು, ದಾಳಿಂಬ್ರಿ ಕೇಳೋದ್ರಾಗೈತು. ಹೋದ ವರ್ಷ ಇಲ್ದ್ರಾಗೈತು. ಈ ವರ್ಷ ರೇಟ್ ಸಹ ಇಲ್ಲ. ದಾಳಿಂಬ್ರಿ ಒಂದ್ ವರ್ಷ ಬೆಳಿಬೇಕಾದ್ರೆ ಖರ್ಚು ಎಷ್ಟಿದೆ ಅಂತ ತಮ್ಗಿನ್ನ ಗೊತ್ತಿರೋದು, ನೀವು ತೋಟ ಮಾಡಿ ಗೊತ್ತಾಗುತ್ತೆ. ಒಂದು ವರ್ಷ ದಾಳಿಂಬ್ರಿ ಬೆಳಿಬೇಕಾದ್ರೆ ಒಂದ್ ಎಕರೆಗೆ ಮಿನಿಮಮ್ 5ರಿಂದ 6 ಲಕ್ಷ ದುಡ್ಡು ಬೇಕು. ಆ ದುಡ್ಡು ನೋಡಕ ಇವತ್ತು ಮಾರ್ಕೆಟಲ್ಲಿ ಏನ್ ದುಡ್ಡು ನೋಡಕ್ಕೆ ಆಗ್ತಾ ಇಲ್ಲ. ಆಮೇಲೆ ವಿಕೋಪಕ್ಕೆ ಒಳಗಾದಾಗ, ಮಳೆ ಇನ್ನೊಂದು ಮತ್ತೊಂದು ಆದಾಗ ನಾವು ಫೋನ್ ಮಾಡಿ ನಿಮ್ ಕರ್ಸಿದ್ರು, ನೀವು ಬಂದಿದ್ದು ಏನು ಅದುವರೆಗೂ ಒಂದು ಅದು ಪರಿಹಾರ ಇಲ್ಲ, ಮಾಡೋದಿಲ್ಲ. ಫೀಲ್ಡ್ ವರ್ಕ್ ಬದಲೇ ಮಾಡಲ್ಲ, ಫೀಲ್ಡ್ ಆಫೀಸರ್ಸ್ ಇಟ್ಟಿರ್ತೀರಿ. ನಾವು ಯಾಕಂದ್ರೆ ರೈತರು ಇವೆಲ್ಲ ಹೇಳ್ಬಾರ್ದು, ಆದ್ರೂ ಕೆಲವೊಂದು ವಿಚಾರ ಹೇಳ್ಬೇಕು. ಯಾಕಂದ್ರೆ ಸರ್ಕಾರದಿಂದ ಬರೋಂಥ ಸವಲತ್ತುಗಳು ನೇರವಾಗಿ ರೈತನಿಗೆ ಸೇರ್ಬೇಕು. ಅವು ಈ ವಿಕೋಪ ಬಂದಾಗ, ಈ ವಿಕೋಪಕ್ಕೆ ಒಳಗಾದಾಗ ಅದು ಏನ್ ಮಾಡ್ತಾರೆ ರೈತನಿಗೆ ಏನೋ ಒಂದು 10-15 ಸಾವಿರ ಕೊಟ್ರೆ ಯಾವ್ದಾದ್ರು ಒಂದು ಅವಶ್ಯ ಇನ್ನೊಂದು ಮತ್ತೊಂದು ಏನೋ ಅನುಕೂಲ ಆಗುತ್ತೆ.
ಗ್ರಾಮೀಣ ಕೃಷಿ ಅನುಭವ ಕಾರ್ಯಕ್ರಮ ಈ ಏನು ಒಂದು ಕಾರ್ಯಕ್ರಮ ಇದೆ, ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರಿಂದ ಪ್ರತಿ ವರ್ಷ ನಡೆಯುವಂಥ ಕಾರ್ಯಕ್ರಮ. ಕೊನೆಯ ವರ್ಷದ ಅಂತಿಮ ಪದವಿ ವಿದ್ಯಾರ್ಥಿಗಳು ಕೃಷಿ, ಕೃಷಿ ಮಾರುಕಟ್ಟೆ, ಕೃಷಿ ಇಂಜಿನಿಯರಿಂಗು ಮತ್ತು ಆಹಾರ ಪೋಷಣೆ ವಿದ್ಯಾರ್ಥಿಗಳು ಈ ಒಂದು ಹಳ್ಳಿಯಲ್ಲಿ ಸುಮಾರು 90 ದಿನ ವಾಸ್ತವ್ಯ ಹೂಡಿ ರೈತರ ಸಮಸ್ಯೆಗಳನ್ನು ಗುರುತಿಸೋದು, ಸಮಸ್ಯೆಗಳಿಗೆ ಅನುಗುಣವಾಗಿ ವಿವಿಧ ತಂತ್ರಜ್ಞಾನಗಳನ್ನು ವರ್ಗಾವಣೆ ಮಾಡೋದ್ರಲ್ಲಿ ನಿರತರಾಗಿರ್ತಾರೆ. ಇದರ ಮುಖ್ಯ ಉದ್ದೇಶ ಏನು ಅಂತಂದರೆ, ಅವರು ಸಮಸ್ಯೆ ಗುರುತಿಸಿದ ನಂತರ ಇಲ್ಲಿ ಏನು ಕಾರ್ಯಕ್ರಮಗಳನ್ನು ಮಾಡಬೇಕಾಗುತ್ತೆ, ಅದು ಚರ್ಚಾ ಸಭೆಗಳಾಗ್ಬೋದು, ಕ್ಷೇತ್ರ ಭೇಟಿಗಳಾಗ್ಬೋದು. ಈ ಕಾರ್ಯಕ್ರಮಗಳನ್ನು ಮಾಡೋದ್ರ ಜೊತೆಯಲ್ಲಿ ರೈತರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡೋದು ಮತ್ತು ಕೆಲವೊಂದು ಪದ್ಧತಿ ಪ್ರಾತ್ಯಕ್ಷಿಕೆಗಳು. ಉದಾಹರಣೆಗೆ ನಾವು ಹೇಳಬೇಕು ಅಂದರೆ ಮಣ್ಣು ಪರೀಕ್ಷೆ, ಮಣ್ಣು ಪರೀಕ್ಷೆನ ರೈತರಿಗೆ ಮಾಡೋದ್ರ ಬಗ್ಗೆ ಅರಿವು ಮೂಡಿಸೋದು ಮತ್ತು ಆ ಫಲಿತಾಂಶನ ಕೊಡೋದು, ಸಮಸ್ಯೆಗಳು ಏನಿದೆ, ಯಾವ ಅಂಶ ಕಡಿಮೆ ಇದೆ, ಕೊರತೆ ಇದೆ, ಅದನ್ನು ರೈತರಿಗೆ ಚರ್ಚಾ ಸಭೆಗಳ ಮುಖಾಂತರ ರೈತರಿಗೆ ತಿಳಿಸುವಂಥ ಒಂದು ಕಾರ್ಯಕ್ರಮ ಆಗುತ್ತೆ. ಅದೇ ರೀತಿ ಪ್ರತಿಯೊಂದು ಬೆಳೆಗಳ ಬಗ್ಗೆನೂ ಅವರು ಚರ್ಚಾ ಸಭೆಗಳನ್ನು ಮಾಡಿ ರೈತರಿಗೆ ಮಾಹಿತಿಯನ್ನು ಕೊಡ್ತಾರೆ. ಮತ್ತು ಮಾರುಕಟ್ಟೆ ಬಗ್ಗೆ ಮಾಹಿತಿ ಆಗ್ಬೋದು, ಅಥವಾ ವಿವಿಧ ವಿಷಯಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ಇದ್ರ ಜೊತೆಗೆ ಕೆಲವೊಂದು ವಿಶೇಷ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ಕೊಂಡು ಪಶು ಚಿಕಿತ್ಸಾ ಶಿಬಿರ ಆಗ್ಬೋದು, ಅಥವಾ ಏನು ಇದೇ ಪ್ರಥಮ ಬಾರಿಗೆ ಏನು ರೈತರಿಗೆ, ರೈತ ಮಹಿಳೆಯರಿಗೆ ಚಿಕಿತ್ಸಾ ಶಿಬಿರವನ್ನು ಏರ್ಪಡಿಸಿದ್ದು. ಮತ್ತು ಆ ಒಂದು ಕಾರ್ಯಕ್ರಮಗಳ ಜೊತೆಯಲ್ಲಿ ನಮ್ಮ ತಂತ್ರಜ್ಞಾನಗಳು, ವಿಶ್ವವಿದ್ಯಾಲಯ ತಂತ್ರಜ್ಞಾನಗಳನ್ನು ಪ್ರಾತ್ಯಕ್ಷಿಕೆ ಮುಖಾಂತರ ತೋರಿಸೋದಕ್ಕೋಸ್ಕರ ವಿದ್ಯಾರ್ಥಿಗಳೇ ರೈತರ ತಾಕಿನಲ್ಲಿ ಸುಮಾರು 40-45 ತಂತ್ರಜ್ಞಾನಗಳನ್ನು, ಪ್ರಾತ್ಯಕ್ಷಿಕೆಗಳನ್ನು ಬೆಳೆದಿದ್ದಾರೆ, ತಳಿಗಳನ್ನ ಬೆಳೆದಿದ್ದಾರೆ. ಆ ಬೆಳೆಯ ಕೊನೆಯ ಹಂತವಾಗಿ ಇವತ್ತು ಏನು ಕ್ಷೇತ್ರೋತ್ಸವ ಅಂತ ಹೇಳಿ ಕಾರ್ಯಕ್ರಮ ಮಾಡಿದ್ದೀವಿ. ಈ ಕ್ಷೇತ್ರೋತ್ಸವದಲ್ಲಿ ರೈತರಿಗೆ ಆ ವಿವಿಧ ಬೆಳೆಗಳ ಏನು ಯಾವ ರೀತಿ ಬೆಳೆಗಳು ಬೆಳೆದಿದ್ದಾರೆ ಅನ್ನೋದನ್ನ ನೋಡೋದಕ್ಕೆ ಅವಕಾಶ, ಮತ್ತು ವಿದ್ಯಾರ್ಥಿಗಳಿಗೆ ತಾವು ಬೆಳೆದ ಬೆಳೆಗಳನ್ನ ಫಲಿತಾಂಶನ ನೋಡಿದಾಗ ಅವರಿಗೆ ತೃಪ್ತಿ ಸಿಗುತ್ತೆ.